ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮೇ ತಿಂಗಳು ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ, ಯಾವೆಲ್ಲ ಸಂಕಷ್ಟಗಳು ಎದುರಾಗುತ್ತೆ, ಅದಕ್ಕೆ ಹೇಗೆ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಮಾಡ್ಕೋಬಹುದು, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗಾಗಿ. ನೋಡಿ, ವೃಷಭ ರಾಶಿಯವರಿಗೆ ಮೇ ತಿಂಗಳು ಮಿಶ್ರ ಫಲಿತಾಂಶ. ಕೆಲಸದ ಸ್ಥಳದಲ್ಲಿ ವಿವಿಧ ಸವಾಲುಗಳು ಎದುರಾಗುತ್ತೆ. ಅದು ಹೊರತಾಗಿಯೂ ಕೂಡ ವೃಷಭ ರಾಶಿಯವರು ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀರಾ. ವೃತ್ತಿಯ ದೃಷ್ಟಿಕೋನದಿಂದ ಸ್ಥಳೀಯವಾಗಿ ಬಹಳ ಅನುಕೂಲವಾಗುತ್ತೆ ವೃಷಭ ರಾಶಿಯವರಿಗೆ. ಹತ್ತನೇ ಮನೆಯ ಅಧಿಪತಿ ಶನಿ ಇಡೀ ತಿಂಗಳು ಹತ್ತನೇ ಮನೆಯಲ್ಲಿರ್ತಾನೆ. ಹಾಗಾಗಿ ಫಲಿತಾಂಶದಲ್ಲಿ ಕಠಿಣ ಪರಿಶ್ರಮವನ್ನ ಹಾಕಬೇಕಾಗತ್ತೆ. ಅಂದ್ರೆ ಒಳ್ಳೆ ಫಲಿತಾಂಶ ಬರಬೇಕು ಅಂದ್ರೆ ನೀವಲ್ಲಿ ಕಠಿಣ ಪರಿಶ್ರಮ ಹಾಕಬೇಕು. ತಿಂಗಳ ಆರಂಭ ಉದ್ಯಮಿಗಳಿಗೆ ಬಹಳ ಅನುಕೂಲಕರವಾಗಿದೆ. ನಿಮ್ಮ ಮಹತ್ವಾಕಾಂಕ್ಷೆ ಕೂಡ ಹೆಚ್ಚಾಗತ್ತೆ. ಆಸಕ್ತಿಯು ವ್ಯವಹಾರವನ್ನ ಹೆಚ್ಚು ವಿಸ್ತರಿಸೋದ್ರಲ್ಲಿ ಗಮನ ಕೊಡ್ತೀರಾ. ಅಂದ್ರೆ ಒಂದು ವ್ಯವಹಾರ ಮಾಡ್ತಾ ಇರ್ತೀರಾ, ಅದನ್ನ ಮತ್ತಷ್ಟು ವಿಸ್ತರಿಸಬೇಕು ಅಂತ ಹೇಳ್ತಾ ಇರ್ತೀರಾ, ಅದು ಖಂಡಿತ ಈಡೇರುತ್ತೆ ಈ ಸಂದರ್ಭದಲ್ಲಿ. ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ತಿಂಗಳ ಆರಂಭ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಏರಿಳಿತದಿಂದ ಕೂಡಿರುತ್ತೆ. ನೋಡಿ, ಕೇತು ಮಹಾರಾಜ ಐದನೇ ಮನೆಯಲ್ಲಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ರಾಹು, ಮಂಗಳ, ಬುಧ ಕುಳಿತಿರೋದ್ರಿಂದ ಸಾಕಷ್ಟು ಪರಿಣಾಮ ನಿಮ್ಮ ಮೇಲೆ ಬೀಳುತ್ತೆ. ಅಂದ್ರೆ ವಿದ್ಯಾರ್ಥಿಗಳ ಮೇಲೆ ಅಧ್ಯಯನದಲ್ಲಿ ತೊಡಗೋದಕ್ಕೆ ಮನಸ್ಸಾಗಲ್ಲ, ಏಕಾಗ್ರತೆ ಮಟ್ಟ ಕಡಿಮೆಯಾಗತ್ತೆ, ಏಕಾಗ್ರತೆಗೆ ಅಡ್ಡಿಯಾಗಬಹುದು. ಹಾಗಾಗಿ ವಿದ್ಯಾರ್ಥಿಗಳು ಮೇ ತಿಂಗಳು ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಇರಿ. ಕುಟುಂಬ ಜೀವನದ ಬಗ್ಗೆ ನಾವು ಮಾತನಾಡೋದಾದ್ರೆ ಮಧ್ಯಮವಾಗಿರುತ್ತೆ, ಅಂದ್ರೆ ಮಿಶ್ರ ಫಲಿತಾಂಶದಿಂದ ಕೂಡಿರುತ್ತೆ. ಪ್ರೀತಿ ಜೀವನದ ಬಗ್ಗೆ ನಾವು ಮಾತನಾಡೋದಾದ್ರೆ ಮಂಗಳ, ಬುಧ ಮತ್ತು ರಾಹು ಐದನೇ ಮನೆಯ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರುತ್ತೆ. ನೋಡಿ, ಮಂಗಳ, ಬುಧ, ರಾಹು ಐದನೇ ಮನೆಯಲ್ಲಿ ಕುಳಿತಿರೋದ್ರಿಂದ ಪ್ರೇಮ ಜೀವನದಲ್ಲಿ ಜಗಳಕ್ಕೂ ಕೂಡ ಇದು ಕಾರಣ ಆಗಬಹುದು. ಹಾಗಾಗಿ ಪ್ರೇಮಿಗಳು ಈ ಸಂದರ್ಭದಲ್ಲಿ ಬಹಳ ಹುಷಾರಾಗಿರಿ, ಮತ್ತೆ ಸೈಲೆಂಟ್ ಆಗಿರೋದು ಬಹಳ ಒಳ್ಳೆಯದು. ಸಂಗಾತಿಗಳ ನಡುವೆ ಮಾತಿನ ಯುದ್ಧ ಶುರುವಾಗತ್ತೆ. ಅಹಂಕಾರದ ಘರ್ಷಣೆಗಳು ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ. ನೋಡಿ, ಮೇ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ವೃಷಭ ರಾಶಿಯಲ್ಲಿ ಮೊದಲನೇ ಮನೆಗೆ ಆ ಏಳನೇ ಮನೆಯನ್ನ ನೋಡ್ತಾ ಇರ್ತಾನೆ ಶುಕ್ರ. ಹಾಗಾಗಿ ಒಂದು ರೀತಿಯಲ್ಲಿ ಒಂದಷ್ಟು ಸಂಕಷ್ಟಗಳು ಆ ಸಮಯದಲ್ಲಿ ಎದುರಾಗುವಂತ ಸಾಧ್ಯತೆಗಳಿದೆ. ಒಟ್ಟಾರೆ ಮೇ ತಿಂಗಳು ಬಹಳ ಹುಷಾರಾಗಿರ್ಬೇಕು ವೃಷಭ ರಾಶಿಯವರು. ಮತ್ತೊಂದು ಕಡೆ ವೈವಾಹಿಕ ಜೀವನ ಆನಂದವಾಗಿರುತ್ತೆ. ಆರ್ಥಿಕ ಪರಿಸ್ಥಿತಿ ನೋಡಿ, ಆರ್ಥಿಕ ಪರಿಸ್ಥಿತಿ ಒಂದಷ್ಟು ಸವಾಲುಗಳಿಂದ ಕೂಡಿರುತ್ತೆ. ಆರೋಗ್ಯದ ಬಗ್ಗೆ ಆರೋಗ್ಯದ ಬಗ್ಗೆ ವೃಷಭ ರಾಶಿಯವರಿಗೆ ಒಂದಷ್ಟು ಏರಿಳಿತಗಳಿಂದ ಕೂಡಿರುತ್ತೆ. ತಿಂಗಳ ಆರಂಭ ಜಾತಕದ ಅಧಿಪತಿ ಶುಕ್ರ, ಸೂರ್ಯ ಮತ್ತು ಗುರುವೊಂದಿಗೆ ಹನ್ನೆರಡನೇ ಮನೆಯಲ್ಲಿ ಸ್ಥಾನ ಪಡಿತಾನೆ. ಹಾಗಾಗಿ ಈ ಮಧುಮೇಹ ಪರಿಸ್ಥಿತಿಗಳು, ಸಮಸ್ಯೆಗಳಿರುವಂತಹ ಜನರು ಹೆಚ್ಚಾಗಿ ಜಾಗೃತಕರಿ ಜಾಗರೂಕರಾಗಿರಿ. ಅಂದರೆ ಈ ಸಕ್ಕರೆ ಕಾಯಿಲೆ ಇರುವಂತಹ ಜನರು ಒಂದಷ್ಟು ಜಾಗರೂಕತೆಯಿಂದ ಇರೋದು, ಅಂದರೆ ಆರೋಗ್ಯದ ಬಗ್ಗೆ ಗಮನ ಕೊಡೋದು ಬಹಳಷ್ಟು ಒಳ್ಳೆಯದು. ಬಹಳ ಸಿಂಪಲ್ ಪರಿಹಾರ ತಿಳಿಸ್ಕೊಡ್ತೀನಿ ವೃಷಭ ರಾಶಿಯವರು. ವೃಷಭ ರಾಶಿಯವರಿಗೆ ಈ ಪರಿಹಾರ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಒಳ್ಳೆಯದಾಗತ್ತೆ. ನೋಡಿ, ಶುಕ್ರವಾರ ಅನ್ನದ ಖೀರನ್ನು ತಯಾರಿಸಿ, ಅನ್ನದಲ್ಲಿ ಮಾಡಿದಂಥ ಪಾಯಸವನ್ನು ಮಾಡ್ಕೊಳ್ಳಿ. ಅದನ್ನು ದುರ್ಗೆಗೆ ಅರ್ಪಿಸ್ತಾ ಬನ್ನಿ. ನಂತರ ಅದನ್ನು ಪ್ರಸಾದವಾಗಿ ಸ್ವೀಕರಿಸಿ ದುರ್ಗೆಯ ಆಶೀರ್ವಾದವನ್ನು ತಗೊಳ್ಳಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಪರಿಹಾರ? ಇದನ್ನು ಖಂಡಿತ ಮಾಡ್ಕೊಳ್ಳಿ. ಖಂಡಿತ ಇದರಿಂದ ಒಳ್ಳೆ ರಿಸಲ್ಟನ್ನು ಪಡಿತೀರಾ. ಎಲ್ಲ ವೃಷಭ ರಾಶಿಯವರು ಪ್ರತಿ ಶುಕ್ರವಾರ ಅನ್ನದ ಪಾಯಸವನ್ನು ಮಾಡಿ ದುರ್ಗೆಗೆ ಅರ್ಪಿಸಿ, ದುರ್ಗೆಯಿಂದ ಆಶೀರ್ವಾದ ಪಡ್ಕೊಳ್ಳಿ. ಅದನ್ನು ಪ್ರಸಾದವಾಗಿ ನೀಡಿ ನೀವು ಕೂಡ ತಗೊಳ್ಳಿ. ಇಷ್ಟು ಮಾಡಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟನ್ನು ಪಡಿತೀರಾ. ಇದಿಷ್ಟು ವೃಷಭ ರಾಶಿಯವರ ಮೇ ತಿಂಗಳ ಭವಿಷ್ಯ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.